Hi friends, welcome to my YouTube channel Savitha Lokesh Yadav. ನನಗಂತೂ ತುಂಬ ಖುಷಿ ಆಗ್ತಿದೆ. ಇವತ್ತಂತೂ ಸಿಕ್ಕಾಪಟ್ಟೆ ತಲೆನೋವ್ತಾ ಇದೆ. ಯಾಕೆ ಅಂದರೆ ಬೆಳಗ್ಗೆ ಹೋದವ್ರು ಸಂಜೆ ಬಂದ್ವಿ. ಕಷ್ಟನೂ ಅನಿಸ್ತು, ಖುಷಿನೂ ಅನಿಸ್ತು. ಏನಪ್ಪ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ವೀಡಿಯೋಸ್ ಮಾಡಿರಲಿಲ್ಲ, ತುಂಬ ದಿನದ ಹುಷಾರಿರಲಿಲ್ಲ. ಹಳೆ ಪೋಸ್ಟ್ನೇ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಇವತ್ತಿಂದ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ವಿಡಿಯೋ ಮಾಡ್ತೀನಿ. ನಿಮ್ಗೆ ಏನು ಹೇಳಬೇಕೋ ಗೊತ್ತಿಲ್ಲ. ನನ್ನನ್ನು ಹಿಂದಕ್ಕೆ ತಳ್ಳೋ ಭರದಲ್ಲಿ ನೀವು ತಂದು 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 ಮುಂದಕ್ಕೆ ತಳ್ತಾ ಇದ್ದೀರಾ. ಈ ಪ್ರೀತಿಗೆ ಏನು ಹೇಳಬೇಕು ಗೊತ್ತಿಲ್ಲ, ತುಂಬ ಖುಷಿ ಆಗ್ತಿದೆ. ಅದರಲ್ಲೂ ನನ್ನ ಅಣ್ಣ ತಮ್ಮದಿರಂದರೆ ಹೇಳ್ಕೊಳ್ಳೇಬಾರ್ದು. ಏನಪ್ಪ ಇವತ್ತು ನಮ್ಮ ಅಕ್ಕ ಇಷ್ಟೊಂದು ಖುಷಿಯಾಗಿ ಹೇಳ್ತಾ ಇದ್ದಾರೆ ಅನ್ಕೊತೀರಾ? ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಹ್ಞೂ ಹೇಳ್ಕೋಬಾರ್ದು, ಅಷ್ಟು ಖುಷಿ ಆಗ್ತಿದೆ. ಕಾರಣ ಏನಪ್ಪ ಅಂದರೆ, ಯಾಕೆ ಅಂತನಾ ಹೇಳ್ತೀನಿ ಹೇಳ್ತೀನಿ ವೆಯ್ಟ್ ವೆಯ್ಟ್. ಹಾಂ, ಕಾರಣ ಏನಪ್ಪ ಅಂದರೆ ಹಾಕ್ ಹಾಕ್ತೀನಿ ನೋಡಿ ನೋಡಿ ತೋರಿಸ್ತೀನಿ ಒಂದು ನಿಮಿಷ. ತುಂಬ ಖುಷಿ ಆಗ್ತಿದೆ, ಏನೋ ಒಂದು ಖುಷಿ. ಇಲ್ಲಿ ಝೀ ಕನ್ನಡಗೆ ಆಡಿಷನ್ ಕೊಟ್ಟು ಬಂದಿದ್ದೀವಿ, ಫಸ್ಟ್ ರೌಂಡು. ಇನ್ನು ಮೂರ್ನಾಲ್ಕು ರೌಂಡ್ ಇದೆಯಂತೆ. ಏನೋ ನಿಮ್ಮ ಆಶೀರ್ವಾದ, ದೇವರ ಆಶೀರ್ವಾದ ಇದ್ದರೆ ಪ್ರಯತ್ನ ಅಂತೂ ನಾನು ಪಡ್ತಾನೆ ಇರ್ತೀನಿ. ಫಲ ನೀವುಗಳೇ ಕೊಡಬೇಕು. ತುಂಬ ಖುಷಿ ಆಯಿತು. ತುಂಬ ಜನಗಳಿದ್ರು, ತುಂಬ ಕಂಟೆಂಟೆಸ್ಟ್ ಕಂಟ್ ಏನು ಹೇಳ್ತಾರೆ ಕಾಂಪಿಟೇಷನ್ ಇತ್ತು. ಹತ್ತು ಲೀಟ್ರ್ ಹಾಲು ಕುಡಿಬೇಕು ಅನ್ನೋವಷ್ಟು ಫೀಲ್ ಆಗ್ತಾ ಇದೆ. ಬಟ್ ಹತ್ತು ಲೀಟ್ರ್ ಹಾಲು ಕುಡಿಯೋಕ್ಕಾಗಲ್ಲ. ನಿಜವಾಗ್ಲೂ ನೀವು ನನ್ನ ಹಂದಿ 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 ಏನೋ ಒಂದು ಮಾಡ್ತೀರಾ ಅಂತ ಗೊತ್ತಿತ್ತು, ಬಟ್ ಈ ರೀತಿ ತರ್ತೀರಾ ಅಂತ ಗೊತ್ತಿಲ್ಲ. ತುಂಬ ಖುಷಿ. ಇವತ್ತೆಲ್ಲ ಹೋಗಿ ಏನಾಯಿತು ನೋಡೋಣ. ಏನು ಜಾಸ್ತಿ ಇಲ್ಲ, ಸಿಂಪಲ್ಲಾಗಿ ಹಾಕ್ತೀನಿ ನೋಡಿ. ಇದೇ ಥರ ಸಪೋರ್ಟ್ ಮಾಡಿ. ಅಳಬೇಕು, ಆದರೆ ಅಳು ತೋರಿಸ್ಕೋಬಾರ್ದು. ಒಳಗಡೆ ಅಳ್ತಾ ಇದ್ದೀನಿ, ಮುಖದಲ್ಲೇ ಅಳ್ತಾ ಇಲ್ಲ. ಯಾಕಂದರೆ ಅಳೋದು ಫೀಲಿಂಗು ಹಾಕಿದ್ರೆ ಸ್ವಲ್ಪ ಬ್ಯಾಡ್ ಆಗುತ್ತೆ, ಅದರಿಂದ ನಾನು ಹಾಕಲ್ಲ. ಬಟ್ ನನಗೆ ಅಳೋ ಅಭ್ಯಾಸ ಇಲ್ಲ. ಏನಾದ್ರು ವಿಡಿಯೋಸ್ ಮಾಡಬೇಕಂದ್ರೆ ಮಾತ್ರ ಅಳೋದು. ಎಷ್ಟೇ ಅಳು ಇದ್ರೂ ಒಳಗಡೆನೇ ಹತ್ತು ಬಿಡ್ತೀನಿ ನಾನು. ನಿಜವಾಗ್ಲೂ ಒಬ್ಬೊಬ್ರು ಕಾಲ್ಗೂ ಬಿದ್ದುಬಿಡ್ತೀನಿ ನೀವು ಸಿಕ್ಬಿಟ್ರೆ ನನಗೆ, ಒಬ್ಬೊಬ್ರು ಕಾಲ್ಗೂ ಬಿದ್ದುಬಿಡ್ತೀನಿ. ನೀವು ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಷ್ಟೇ. ಬನ್ನಿ, ಚಿಕ್ಕದಾಗಿ ಇವತ್ತು ಏನು ಮಾಡ್ಕೊಂಬಂದೆ ಅಂತ ನೋಡಿಕೊಂಡು ಒಂದು ಲೈಕ್ ಕೊಟ್ಟು, ಒಂದು ಕಮೆಂಟ್ ಕೊಟ್ಟು, ಒಂದು ಶೇರ್ ಮಾಡಿಬಿಟ್ಟು ಮಲ್ಕೊಳ್ಳಿ, ಆಯಿತಾ? Good night. ಇದು ನೈಟು ವಿಡಿಯೋ ಅಪ್ಲೋಡ್ ಮಾಡ್ತಿರೋದ್ರಿಂದ ಗುಡ್ ನೈಟ್ ಹೇಳ್ತಾ ಇದ್ದೀನಿ. ಡೇ ನೋಡೋರು ಏನು ಅನ್ಕೋಬೇಡಿ, ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾಳೆ ನಮ್ಮ ಅಕ್ಕ ಅಂತ ಅನ್ಕೊಂಬೇಡಿ. ಓಕೆ, ಕಮಾನ್. ನೋಡಿ, ನಾವು ಬಂದಿದ್ದೀವಿ ಇವತ್ತು ಝೀ ಕನ್ನಡ ಕಾಮಿಡಿ ಕಿಲಾಡಿ ಆಡಿಷನ್ ಕೊಡೋಕ್ಕೆ. ತುಂಬ ಖುಷಿ ಆಗ್ತಿದೆ. ತುಂಬ ಜನ, ಅಯ್ಯೋ ನಮಗಂತೂ ಮುಗಿ ಬಿದ್ದರು ಅಂದರೆ ಜನ ಹೇಳ್ಬಾರ್ದು. ತುಂಬ ಖುಷಿ. ಇಷ್ಟು ಪ್ರೀತಿ ಎಲ್ಲೂ ಹೋದ್ರೂ ಸಿಗಲ್ಲ. ಇಷ್ಟು ಜನದಲ್ಲಿ ನಮ್ಗೊಬ್ರಿಗೆ ಸ್ಥಾನ ಸಿಗಬೇಕಂದ್ರೆ ತುಂಬ ಕಷ್ಟ. ಏನೋ ದೇವ್ರ ಕಡೆ ದಯೆ, ನಿಮ್ಮ ಕಡೆ ದಯೆ, ನಮಗಂತೂ ತುಂಬ ಖುಷಿ ಆಗ್ತಿದೆ. ಆಡಿಷನ್ ಕೊಟ್ಟು ಬಂದಿದ್ದೀವಿ, ಇನ್ನೂ ರೌಂಡ್ಗಳಿದಾವಂತೆ. ನಮ್ಮ ಅಕ್ಕ ಸೆಲೆಕ್ಟ್ ಆಗಲಿ ಅಂತ ಆಶೀರ್ವಾದ ಮಾಡಿ, ಓಕೆನಾ? ಸೆಲೆಕ್ಟ್ ಆದರೆ ನಿಜವಾಗ್ಲೂ ಜೀವನದಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡ್ದಂಗೆ. ಸೆಲೆಕ್ಟ್ ಆಗಲಿಲ್ಲ ಅಂದರೂ ಏನು ತೊಂದರೆ ಇಲ್ಲ, ನೀವಿದ್ದೇ ಇದ್ದೀರ ಕೈ ಹಿಡಿಯೋಕ್ಕೆ. ನಿಮ್ಮನ್ನೇ ನಗಿಸ್ಕೊಂಡು, ಅಳಿಸ್ಕೊಂಡು, ನಿಮ್ಮ ಕೈಲಿ ಅನ್ಸ್ಕೊಂಡು, ಆಡಿಸ್ಕೊಂಡು ಹೀಗೆ ಇದ್ಬಿಡ್ತೀವಿ. ನಾನು ನನ್ನ ತಂಗಿ ಇಬ್ಬರೂ ಪ್ರಿಪೇರ್ ಆಗ್ತಾ ಇದ್ದಾಳೆ. ನನ್ನ ತಂಗಿಗೂ ಆಲ್ the best ಹೇಳಿ, ನನಗೂ ಆಲ್ the best ಹೇಳಿ. ಎಲ್ಲರಿಗೂ ಒಳ್ಳೇದಾಗಲಿ, ಯಾವಾಗಲೂ ಎಲ್ಲರೂ ಖುಷಿ ಖುಷಿಯಾಗಿರಿ. ಬಾಯ್.